Chanakya news ವೀಕ್ಷಕರೊಂದಿಗೆ ನಾನು Muttanna Yaragoppa. ಅನೈತಿಕ ಸಂಬಂಧ, ಕಲ್ಲಿನಿಂದ ವ್ಯಕ್ತಿಯ ಕೊಲೆ ಆಗಿದೆ. ಬಾದಾಮಿ ತಾಲೂಕಿನಲ್ಲಿ ನಡೆದ ಘಟನೆ. ಸ್ನೇಹಿತನಿಗೆ ಕಂಠಪೂರ್ತಿ ಕುಡಿಸಿ ಕಲ್ಲಿನಿಂದ ಜಜ್ಜಿ ಕೊಲೆ ಪ್ರಕರಣ ನಡೆದಿದೆ. ತೋಟದಲ್ಲಿ ಕೊಲೆ ಮಾಡಿ ಪರಾರಿ ಆದ ಆರೋಪಿ ಇಂದು ಪೊಲೀಸರ ಬಂಧನ. ಆರೋಪಿ ಸಂಜಯ್ ಕಿಳ್ಳಿಕ್ಯಾತರ್ ಬಂಧಿಸಿ ಪೊಲೀಸರು ವಶಕ್ಕೆ ಪಡಿಸಿಕೊಂಡಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಕಾಕನೂರು ಗ್ರಾಮದಲ್ಲಿ ನಡೆದಂಥ ಘಟನೆ. 45 ವರ್ಷದ ಸೋಮಶೇಖರ್ ಕಿಳ್ಳಿಕ್ಯಾತರ್ ಕೊಲೆಯಾದ ಒಬ್ಬ ದುರ್ದೈವಿ. ಪತ್ನಿ ಹಾಗೂ ಸ್ನೇಹಿತ ಸಂಜಯ್ ಮೇಲೆ ಸಂಶಯ ಪಟ್ಟಿದ್ದಕ್ಕೆ ಹತ್ಯೆ. ಸೋಮಶೇಖರ್ನ ಕೊಲೆ ಮಾಡಿದ್ದ ಸ್ನೇಹಿತ ಸಂಜಯ್. ಬಾದಾಮಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಿನ್ನೆ ನಡೆದ ಭಯಂಕರ ಕೊಲೆ. ಸ್ನೇಹಿತನಿಗೆ ಕಂಠಪೂರ್ತಿ ಕುಡಿಸಿ ಕಲ್ಲಿನಿಂದ ಜಜ್ಜಿ ಕೊಲೆ ಮಾಡಿದ್ದಾನೆ. ಕೊಲೆಯಾದ ಸೋಮಶೇಖರ್ ಕಿಳ್ಳಿಕ್ಯಾತರ್ ಸಂಜಯ್ ಅನ್ನುವಂಥ ಗೆಳೆಯ ನನ್ನ ಹೆಂಡತಿಯ ಜೊತೆಗೆ ಅನೈತಿಕ ಸಂಬಂಧ ಇತ್ತು ಅನ್ನುವಂಥ ಸಂಶಯ ಆಗಾಗಲೇ ಅವನಲ್ಲಿ ಎದ್ದು ಕಾಣ್ತಿತ್ತು. ಈ ಒಂದು ಗಮನಿಸಿದ ಈ ಒಂದು ಸಂಜಯ್, ನನ್ನ ಮೇಲೆ ಇವನು ಸಂಶಯ ಮಾಡ್ತಾನೆ, ಇವನು ಏನಾದರೂ ಮಾಡಿ ಕತೆ ಮುಗಿಸ್ಬಿಡೋಣ ಅಂತ ನಿರ್ಧಾರ ಮಾಡಿ ಈ ಏನಿದಾನಲ್ಲಿ ಸಂಜಯ್ ಅನ್ನುವಂಥ ಕೊಲೆಪಾತಕ ಸೋಮಶೇಖರ್ಗೆ ಸರಿಯಾಗಿ ಸೆರೆ ಕುಡಿಸಿ ಅನೈತಿಕ ಸಂಬಂಧಕ್ಕೆ ತಲೆಗೆ ಕಲ್ಲನ್ನು ತೆಗೆದುಕೊಂಡು ತಲೆ ಕಲ್ಲಿನಿಂದ ಜಜ್ಜಿ ಜಜ್ಜಿ ಸಾಯಿ ಹೊಡೆದಿದ್ದಾನೆ. ಈಗಾಗಲೇ ಪೊಲೀಸರ ತನಿಖೆಯಲ್ಲಿ ಒಳಪಟ್ಟಿದೆ. ಚಾಣಕ್ಯ ನ್ಯೂಸ್ ವೀಕ್ಷಕರೊಂದಿಗೆ ನಾನು Muttanna Yaragoppa.
ಅಲ್ಲಿ ಊರಾಗ ಮಾಡ್ತಾರೆ.
ನಿನ್ನೆ ಬೆಳಿಗ್ಗೆ 8 ಗಂಟೆಗೆ ಮತ್ತೆ ಏನಾಯ್ತು?
ಹ್ಞೂ, ನೋಡಿಲ್ರಿ. ಮತ್ತ ಆಮೇಲೆ ನೋಡೇ ಇಲ್ರಿ ನಾ ಕೆಲ್ಸಕ್ಕೆ.
ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗರೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.